ನಮಸ್ತೆ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಹಿರೇಹಡಗಲಿಗೆ ಇವತ್ತು ನಾನು ಬಂದಿದ್ದೀನಿ. ಮೊನ್ನೆ ಒಂಬತ್ತನೇ ತಾರೀಕು ಮುಳ್ಳುಗದ್ದಿಗೆ ನಡೆದಿರ್ತಕ್ಕಂಥದ್ದು. ಇದು ಒಂದು ವಿಶೇಷವಾದಂತಹ ಸಂಪ್ರದಾಯ. ಹೆಚ್ಚು ಬಹುಭಾಗ ನಾವು ಗಮನಿಸಿದ ಹಾಗೆ ಇಲ್ಲೆಲ್ಲೂ ಈ ತರದ ಒಂದು ಸಂಪ್ರದಾಯದ ಜಾತ್ರೆ ನಡೆದಿರ್ತಕ್ಕಂತಹ ಉದಾಹರಣೆಗಳು ಇಲ್ಲ. ಅವು ನಡೆದ್ರೂ ಕೂಡ ಈ ಹಾಲಸ್ವಾಮಿ ಮಠದ ಒಂದು ಸಂಸ್ಥಾನಕ ಉಪ ಶಾಖಾ ಆಗಿರ್ತಕ್ಕಂತಹ ಮಠಗಳಲ್ಲಿ ಮಾತ್ರ ಈ ಮುಳ್ಳುಗದ್ದಿಗೆ ವಿಶೇಷ ಆಚರಣೆ ನಡೀತಾ ಇರ್ತಕ್ಕಂಥದ್ದು. ಅಂತಹ ಆ ಸಂಪ್ರದಾಯದ ಮಠಕ್ಕೆ ನಾನಿವತ್ತು ಅಜ್ಜರನ್ನೇ ನಾನಿವತ್ತು ಭೇಟಿ ಆಗಿದ್ದೀನಿ. ಅವರಿಂದಲೇ ಈ ಸಂಪ್ರದಾಯ ಹೇಗ್ ಬಂತು, ಹೇಗೆ ಈ ಸಂಪ್ರದಾಯದ ಒಂದು ಆಗು ಹೋಗುಗಳು ಹೇಗಿರ್ತವೆ ಅವೆಲ್ಲವನ್ನ ಅವ್ರ ಮಾತಲ್ಲೇ ಕೇಳೋಣ ಬನ್ನಿ. ಶರಣು ಶರಣ ಆಗ್ತೀವಿ. ಪೂಜೆ, ತಮ್ಮ ಹೆಸರು ಮತ್ತು ಈ ಮಠ ಎಷ್ಟು ವರ್ಷದಿಂದ ನಡೀತಾ ಇದೆ, ಈ ಸಂಪ್ರದಾಯದ ವಿಶೇಷತೆ ಏನು? ಎಲ್ಲ ಕಡೆ ಹೆಚ್ಚು ಕಮ್ಮಿ ತೇರಾಯ್ತು, ಆ ಈ ತರ ಕಾರ್ಣಿಕ ಆಯ್ತು, ಮೈಲಾರದ್ದು ಕಾರ್ಣಿಕ ಆಯ್ತು, ಈ ತರದಲ್ಲಿ ಕೇಳ್ತಿ ಕೇಳಿರ್ತಕ್ಕಂಥದ್ದನ್ನ ನೋಡಿದೀವಿ. ಆದ್ರೆ ಇಲ್ಲಿ ಮುಳ್ಳುಗದ್ದಿಗೆಯ ಮೇಲೆ ಅಜ್ಜರು ಹಾರಿ ಕುಂದ್ರುವಂತಹ ಈ ಒಂದು ವಿಶೇಷ ಮುಳ್ಳಿನ ಗದ್ದಿಗೆಯನ್ನು ಕೂಡ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ನಾನು ಇಲ್ಲಿ ನಿಮಗೆ ತೋರ್ಪ ತೋರ್ಪಡಿಸ್ತಾ ಇದ್ದೀನಿ. ಈ ರೀತಿ ಇರ್ತಕ್ಕಂತಹ ಒಂದು ಮುಳ್ಳಿನ ಗದ್ದಿಗೆಯ ಮೇಲೆ ಅಜ್ಜರು ಆ ತಮ್ಮ ಸಣ್ಣ ಉಡುಪಿನ ಮೂಲಕ ಕುತ್ಕೊಂಡು ಅದನ್ನ ಪವಾಡವನ್ನ ಮಾಡುವಂತಹದ್ದನ್ನ, ಅದರ ವಿಶೇಷತೆ ಏನು, ಎಷ್ಟು ವರ್ಷದಿಂದ ಇದು ನಡ್ಕೊಂಡು ಬಂದಿದೆ, ಯಾಕೆ ಈ ವಿಶೇಷ ಸಂಪ್ರದಾಯ ಇಲ್ಲಿ ಬೆಳ್ಕೊಂಡ್ ಬಂತು ಅನ್ನುವಂಥದ್ದನ್ನ ತಾವೊಂದಿಷ್ಟು ನಮ್ಮ ಜನತೆಗೆ ಪರಿಚಯ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಶ್ರೀ ಜಗದ್ಗುರು ವಿಶ್ವರಾಧ್ಯ ಗೋತ್ರಾಬ್ದಿ ಚಂದ್ರೋ ರುಂದ್ರ ಯಶೋನ್ವಿತಃ ಶ್ರೇಯಸೇ ಭೂಯಾಸೇ ಭೂಯಾನ್ ಶ್ರೀ ಹಾಲಸ್ವಾಮಿ ಸದ್ಗುರು. ಆರಾಧ್ಯ ಗುರುದೇವರಾದ ಶ್ರೀರಾಂಪುರ ಹಿರೇಹಡಗಲಿಯ ಶ್ರೀ ಸದ್ಗುರು ಶಿವಯೋಗಿ ಹಾಲಸ್ವಾಮಿಗಳವರ ಭವ್ಯ ಪರಂಪರೆಗೆ ಅನಂತ ಕೋಟಿ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ವಿಶೇಷವಾಗಿ ಹಾಲಸ್ವಾಮಿಗಳ ಒಂದು ಪರಂಪರೆ ವೀರಶೈವ ಲಿಂಗಾಯತ ಧರ್ಮ ಪರಂಪರೆಯಲ್ಲೇ ತನ್ನದೇ ಆಗಿರತಕ್ಕಂಥ ಒಂದು ವಿಶಿಷ್ಟ ಪರಂಪರೆಯನ್ನು ಹೊಂದಿರತಕ್ಕಂಥ ಒಂದು ಭವ್ಯ ಪರಂಪರೆ ಈ ಹಾಲಸ್ವಾಮಿಗಳವರ ಪರಂಪರೆ. ಇದು ಮೂಲತಃ ಹೊನ್ನಳ್ಳಿ ತಾಲೂಕು ರಾಂಪುರ ಸುಕ್ಷೇತ್ರ, ಮೂಲ ಗುರುಗಳು, ಮೂಲ ಹಾಲಸ್ವಾಮಿಗಳ ಪರಂಪರೆ ಬೃಹನ್ಮಠ ಅಲ್ಲಿದೆ.
ಅಲ್ಲಿ ನಡುಗಡ್ಡೆಯಲ್ಲಿ ಹಾಲಸಿದ್ದೇಶ್ವರ ಮಹಾಸ್ವಾಮಿಗಳವರ ಗವಿ, ಬಸವಾಪಟ್ಟಣದಲ್ಲಿ ಹಾಲಶಂಕರ ಮಹಾಸ್ವಾಮಿಗಳ ಹಾಗೂ ಗುಂಡೇರಿ ಗ್ರಾಮದ ಹಾಲಸೋಮೇಶ್ವರ ಗುರುಗಳವರ ಒಂದು ಗವಿ ಮತ್ತು ಅನುಷ್ಠಾನ ಮಂದಿರಗಳಿವೆ. ಹಾಲಸಿದ್ದೇಶ್ವರ, ಹಾಲಶಂಕರೇಶ್ವರ, ಹಾಲಸೋಮೇಶ್ವರರು ನಮ್ಮ ಪರಂಪರೆಯ ಮೂಲ ರುದ್ರಗಣಾಧೀಶ್ವರರು. ತದನಂತರ ಇವರ ಕೃಪಾಶೀರ್ವಾದದಿಂದ ಬಸವಪಟ್ಟಣದ ಪಂಚವಣ್ಣಿಗೆ ಮಠದಲ್ಲಿ ಮೂಲ ಹಾಲಸ್ವಾಮಿಗಳ ಒಂದು ಪರಂಪರೆಯ ಮೂಲ ಗುರುಗಳು ಜನನಾಗ್ತಾರೆ. ಅದಕ್ಕೆ ಒಂದು ದೊಡ್ಡ ಹಿನ್ನೆಲೆ ಇದೆ, ಅದನ್ನು ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೀವಿ. ಅಲ್ಲಿಂದ ಈ ಪರಂಪರೆ ಪ್ರಾರಂಭಗೊಳ್ಳುತ್ತದೆ. ಯಾವ ಮೂಲ ಹಾಲಸ್ವಾಮಿಗಳು ಅಂದರೆ ಒಂದನೇ ಹಾಲಸ್ವಾಮಿಗಳು ರಾಂಪುರದ ಗುರುಗಳಿಂದ, ಆ ಗುರುಗಳ ಹತ್ತಿರ ಇಲ್ಲಿನ ಮೂಲ ಗುರುಗಳು ಹಿರೇಡಗಲಿಯ ಮೂಲ ಗುರುಗಳು ಅಲ್ಲಿ ಸುಮಾರು ಇಪ್ಪತ್ನಾಲ್ಕು ವರ್ಷ ಸೇವೆಯನ್ನು ಮಾಡ್ತಾರೆ. ಹಾಲ ವೀರಾರ್ಯ ಗುರುಪಾದೇವರ ಮಠದ ಹಾಲ ವೀರಾರ್ಯ ಸ್ವಾಮಿಗಳು ಆ ಗುರು ಸೇವೆಯ ನಿಷ್ಠೆಗೆ ಗುರುಗಳು ಆಶೀರ್ವಾದವನ್ನು ಮಾಡಿ ಹಿರೇಡಗಲಿಯ ಈ ಭವ್ಯ ಪರಂಪರೆಗೆ ಮೂಲ ಗುರುಗಳಿಂದ ಆಶೀರ್ವಾದ ಆಗ್ತದೆ. ತಮ್ಮ ಕರಸಂಜಾತ ಹಾಲ ವೀರಾರ್ಯ ಮಹಾಸ್ವಾಮಿಗಳವರನ್ನು ಇಲ್ಲಿಗೆ ಬಂದು ಮೂಲತಃ ಹಿರೇಡಗಲಿ ಅವರು ಆಗಿದ್ದರಿಂದ ಮೂಲ ಗುರುಗಳು ಹಾಲಸ್ವಾಮಿಗಳು ಇಲ್ಲಿಗೆ ಬಂದು ಮಠವನ್ನು ಸ್ಥಾಪನೆಯನ್ನು ಮಾಡಿ ನಾನೇ ನೀನು ನೀನೇ ನಾನು ಅನ್ನುವಂತಹ ಒಂದು ಮನ ತುಂಬಿ ಶಿಷ್ಯನಿಗೆ ಆಶೀರ್ವಾದ ಮಾಡಿ ಇಲ್ಲಿ ಪಟ್ಟಾಧಿಕಾರವನ್ನು ಮಾಡಿ ಗುರುಗಳೇ ಸ್ವತಃ ನಿಂತು ಮಠವನ್ನು ಕಟ್ಟಿಸಿ ಜೊತೆಯಾಗಿ ಮೂ ಪರಂಪರೆಯ ಏನು ತೇಜಮ್ಮ ಅಂದರೆ ಕುದುರೆಗೆ ನಾವು ಪಟ್ಟವನ್ನು ಕಟ್ತೀವಿ, ಅದು ಬಸವಪಟ್ಟಣ ದುರ್ಗಮ್ಮ ದೇವಿ ಅವತಾರ ಅಂತ ಹೇಳಿ ಅದಕ್ಕೂ ಕೂಡ ಒಂದು ಹಿನ್ನೆಲೆ ಇದೆ, ಇತಿಹಾಸ ಇದೆ. ಆ ತೇಜಿಯನ್ನು ಆವಿಗೆ ಬೆತ್ತ, ಪಟ್ಟಮುದ್ರ, ಉಂಗುರ ಇವೆಲ್ಲವನ್ನು ಅನುಗ್ರಹ ಮಾಡಿ ಪಟ್ಟಾಧಿಕಾರವನ್ನು ಮಾಡಿ ಈ ಒಂದು ಪರಂಪರೆಗೆ ಮುನ್ನುಡಿಯನ್ನು ಮೂಲ ಹಾಲಸ್ವಾಮಿಗಳು ಆಶೀರ್ವದಿಸ್ತಾರೆ. ಅಲ್ಲಿದ್ದ ಈ ಪರಂಪರೆ ನಡೆದುಕೊಂಡು ಬಂದಿದೆ. ವಿಶೇಷವಾಗಿ ಮುಳ್ಳುಗದ್ದಿಗೆ ಉತ್ಸವ ಅಂತಂದರೆ ಮುಳ್ಳುಗದ್ದಿಗೆ ಉತ್ಸವದ ಒಂದು ಅರ್ಥ ಏನಪ್ಪ ಅಂತಂದರೆ ಭಕ್ತರಿಗೆ ಬಂದಿರುವಂತಹ ಎಲ್ಲ ಕಷ್ಟಗಳು, ಮುಳ್ಳಿನಂತೆ ಬಂದಿರುವಂಥ ಎಲ್ಲ ಕಷ್ಟಗಳು ದೂರವಾಗಿ ಹೂವಿನಂತೆ ಅವರ ಬಾಳು ಬೆಳಗಲಿ ಅನ್ನುವಂಥ ಉದ್ದೇಶದಿಂದ ಅವರಿಗೆ ಬಂದಿರುವಂಥ ಎಲ್ಲ ಕಷ್ಟಗಳು ನನಗಿರಲಿ, ಅವ್ರಿಗೆ ಒಳ್ಳೆಯದಾಗಲಿ ಅನ್ನುವಂಥ ಒಂದು ಸಂದೇಶ ಈ ಮುಳ್ಳುಗದ್ದಿಗೆ ಮಹೋತ್ಸವದ್ದು.
ಗುರುಗಳವರ ಮುಳುಗದಿ ಮಹೋತ್ಸವ ಒಂಬತ್ತನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ನಂತರ ರಥೋತ್ಸವ ಹಾಗೂ ಕಡುಬಿನ ಕಾಳಗ.
ಹಾಂ
ತೇಜ ಅಂತಂದ್ರೆ ಅದು ವಿಶೇಷವಾಗಿರ್ತಕ್ಕಂಥ ಅಲ್ಲಿ ಬಸವಪಟ್ಟಣದ ದುರ್ಗಮ್ಮನ ದೇವಸ್ಥಾನ ಇದೆ ಆ ಬೆಟ್ಟದ ಒಳಗ.
ಹಾಂ ರೀ ಹಾಂ ರೀ
ಆಕಿ ಆ ಆ ದುರ್ಗಮ್ಮ ದೇವಿ ಮೂಲ ಹಾಲು ಸ್ವಾಮಿಗೆ ಒಂದು ಮಾತನ್ನು ಕೊಡ್ತಾಳ, ಇಲ್ಲ ನಾನು ಸೇವೆಯನ್ನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ಬೇಡಿಕೆ ಇಡ್ತಾಳೆ.
ಹಾಂ ಹ್ಞೂ ಹ್ಞೂ
ಅವಾಗ ದುರ್ಗಮ್ಮಗೆ ಮೂಲ ಹಾಲು ಸ್ವಾಮಿಗಳು ಅಪ್ಪಣೆ ಮಾಡ್ತಾರೆ, ಇಲ್ಲ ನೀನು ನನ್ನ ಮುಂದೆ ಸದಾಕಾಲ ತೇಜಿಯ ರೂಪದಲ್ಲಿ, ಅಂದರೆ ಕುದುರೆಗೆ ಪಟ್ಟಾಧಿಕಾರವನ್ನು ಮಾಡ್ತೀವಿ ನಾವು.
ಹ್ಞೂ ಹಾಂ ಹಾಂ ರೀ ಹ್ಞೂ
ಗುರುಗಳಿಗೆ ಹೆಂಗೆ ಪಟ್ಟಾಧಿಕಾರ ಆಗುತ್ತೆ, ತೇಜಿಗೂ ಕೂಡ ಅಂದ್ರೆ ಆ ಕುದುರೆಗೂ ಪಟ್ಟಾಧಿಕಾರವನ್ನು ಮಾಡ್ತೀವಿ.
ಹಾಂ ರೀ
ಆ ಆ ರೂಪದೊಳಗೆ ನಾನು ಮುಂದೆ ನೀನು ಸದಾಕಾಲ ಇರಬೇಕು ಅಂತಕ್ಕಂಥದ್ದನ್ನು ಅದು ಅದರ ಒಂದು ಇದು ಅದು ಶಕ್ತಿ.
ಹಾಂ ರೀ
ಆ ದುರ್ಗಮ್ಮ ದೇವಿಯೇ ತೇಜಿ ರೂಪದಲ್ಲಿ ಇರ್ತಾಳೆ.
ಹಾಂ ರೀ
ಇವತ್ತೇನೋ ಉತ್ಸವಗಳು ಮನೆ ಮನೆಗೆ ಯಾವ್ದು ಮನೆಗಳಿಗೆ ನಾವು ಹೋದ್ರೂ ಸಹಿತ ಮುಂದೆ ತೇಜಿ ಹಿಂದೆ ಗುರುಗಳು, ಇದು ಒಂದು ಪರಂಪರೆಯಿಂದ ನಡೆದುಕೊಂಡು ಬಂದಿರತಕ್ಕಂಥದ್ದು.
ಹಾಂ ರೀ ಹಾಂ ರೀ. ಈಗಲೂ ಇಲ್ಲಿ ನಡೀತೈತಲ್ರಿ ಅಜ್ಜರ?
ಈಗನೂ ಸದ್ಯ ಈಗನೂ ಕೂಡ ತೇಜಮ್ ಇಲ್ಲ ಅಂದ್ರೆ ನಡೆಯೋದಿಲ್ಲ.
ಹಾಂ ರೀ ಹಾಂ ಹಾಂ ಹಾಂ.
ಹೀಗಾಗಿ ಆ ಪರಂಪರೆ
ಅಜ್ಜರಿ, ಈಗ ಮುಳ್ಳು ಅವು ತರ್ತಾರಲ್ರಿ, ಅದು ಇಂಥದ್ದೇ ಗಿಡದ್ದು ಅಂತ ಏನಾದ್ರು ಒಂದು ಸಂಪ್ರದಾಯ?
ಹ್ಮ್ ಅದು ಜಾಲಿ ಮುಳ್ಳ ರೀ, ಅದು ಕರೆ ಜಾಲಿ ಮುಳ್ಳ ಅಂತ ಹೇಳಿ ಅದನ್ನ ತರ್ತಾರೆ.
ಹಾಂ ರೀ ಹಾಂ ರೀ. ಅವ್ರು ಇಂಥವ್ರೇ ತರಬೇಕು ಅಂತ ಏನು?
ಹೌದು, ಆ ಆ ಮಂತಂದರ ಆರು ಮಂತಂದರೆ ಇಲ್ಲಿದಾರೆ.
ಹಾಂ ರೀ ಅಜ್ಜರ, ಅವ್ರು ಯಾರ್ಯಾರು ಅಂತ?
ಮೇವುಂಡಿ ಮೇವುಂಡಿಯರ್ ಮಂತ್ಯಂದವರು, ಆಮೇಲೆ ಬಾಗಳಿ ಮಂತ್ಯಂದವರು ಅದರ ಸಿಗ್ಲಿಯರ್ ಮಂತ್ಯಂದವರು ಅಂತ ಹೇಳಿ ಹೀಗೆ ಆರು ಮಂತ್ಯಂದವರು.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ
ಆಮೇಲೆ ಹೇಮಣ್ಣ
ಹಾಂ ರೀ
ಅವರದ್ದು ಆರು ಮಂತ್ಯಂದವರು ಈ ಕಾರ್ಯಕ್ರಮಕ್ಕೆ ಅವರು ಪರಂಪರಾನುಗತವಾಗಿ ಮೂರ್ಗೇರಿಯರ್ ಅಂತ ಹೇಳಿ ಮೂರ್ಗೇರಿ ಅವ್ರ ಮಂತ್ಯಂದವರು, ಹೀಗೆ ಲೆಕ್ಕಿ ಮರದ ಮಂತ್ಯಂದವರು, ಹೀಗೆ ಆರು ಮನೆತನದವರು ಮುಳ್ಳನ್ನು ತರ್ತಾರೆ.
ಹಾಂ ರೀ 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 ಹಾಂ ರೀ
ಬೆಳಿಗ್ಗೆ ಶುಚಿಪುತ್ರರಾಗಿರ್ತಾರೆ. ಹನ್ನೊಂದು ದಿನ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಶಕ್ತಿ ದೇವತೆ ಅನುಗ್ರಹದಿಂದ ಈ ಕಡೆ ನಮ್ಮ ಪಕ್ಕದೊಳಗೆ ಬಲಗಡೆ ಒಂದು ಶಕ್ತಿ ದೇವತೆ ಅದಾಳ, ದ್ಯಾಮಮ್ಮ ಅಂತ ಹೇಳಿ, ಅದು ಒಂದು ಒಂದು ಜಾಗೃತವಾಗಿರ್ತಕ್ಕಂಥದ್ದು.
ಹಾಂ ರೀ ಹಾಂ ರೀ ಹಾಂ ರೀ ಹ್ಞೂ ಹಾಂ ರೀ
ಮಧ್ಯ ರಾಮಲಿಂಗೇಶ್ವರ ದೇವಸ್ಥಾನ, ಮೂಲ ರಾಮಲಿಂಗೇಶ್ವರ ದೇವಸ್ಥಾನ, ನಂತರ ಹಳೆ ಮಠ ಆ ಕಡೆ ಇದೆ.
ಹಾಂ ಹಾಂ ರೀ ಹ್ಞೂ
ನಂತರ ಇದು ಇದು ಹೊಸ ಮಠ ಅಂದ್ರೂ ಕೂಡ ಇದಕ್ಕೂ ನೂರಾರು ವರ್ಷಗಳ ಒಂದು ಇತಿಹಾಸ ಇದೆ.
ಹಾಂ ರೀ
ಹೀಗೆ ಆ ಮಂತ್ಯಂದರು ಬೆಳಿಗ್ಗೆ ಶುಚಿಭೂತರಾಗಿ ಆ ಅದನ್ನು ತರ್ತಾರೆ.
ಹಾಂ ರೀ
ಇಲ್ಲಿ ಎಲ್ಲ ಜನಾಂಗದವರನ್ನ ಕ್ರೋಢೀಕರಿಸಿಕೊಂಡು ಆಗ್ತಕ್ಕಂಥ ಜಾತ್ರಾ ಮಹೋತ್ಸವ ಇದು.
ಹಾಂ ರೀ
ಇದು ಹೇಗಪ್ಪ ಅಂತಂದ್ರೆ ಹನ್ನೊಂದು ದಿನ ಮೊದಲೇ ಒಂದು ರಣಗಂಬ ಅಂತ ಹೇಳಿ ನಾವು ಪ್ರತಿಷ್ಠಾಪನೆ ಮಾಡ್ತೀವಿ, ಒಂದು ಧ್ವಜಗಂಬ ಅಂತ ಹೇಳಿ.
ಹಾಂ ರೀ ಹಾಂ
ಆ ಒಂದು ಹನ್ನೊಂದು ದಿನದ ಮುಂಚೆ ಮುಳುಗದಿ ಉತ್ಸವದ ಮುಂಚೆ ಅದನ್ನು ಸ್ಥಾಪನೆ ಮಾಡ್ತೀವಿ.
ಹಾಂ
ಅಲ್ಲಿಂದ ಜಾ ಅಧಿಕೃತವಾಗಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳು ಪ್ರಾರಂಭ ಆಗುತ್ತದೆ.
ಹ್ಞೂ ಹ್ಞೂ
ಅಲ್ಲಿದ್ದ ಗುರುಗಳು ಕೂಡ ಅನುಷ್ಠಾನ ಇರ್ತಾರೆ. ಹನ್ನೊಂದು ದಿನ ಮುಳುಗದ್ದಿಗೆಯನ್ನು ಆರೋಹಣ ಮಾಡುವಂಥ ಗುರುಗಳು ಹನ್ನೊಂದು ದಿನ ಅನುಷ್ಠಾನ ಇರ್ತಾರೆ.
ಹ್ಞೂ ಹಾಂ ಹಾಂ.
ಜೊತೆಯಾಗಿ ಆ ಮುಳ್ಳನ್ನು ತರುವಂತಹ ಸದ್ಭಕ್ತರು ಕೂಡ ಹನ್ನೊಂದು ದಿನ ಉಪವಾಸವನ್ನು ಮಾಡ್ತಾರೆ, ಅನುಷ್ಠಾನ ಅವರು ಕೂಡ ಮಾಡ್ತಾರೆ.
ಅವರು ಹಾಂ ಅವರು ಉಪವಾಸ, ಅವ್ರು ಏನೇ ಚಟ ಗಳಿದ್ರು ಆ ಸಂದರ್ಭದ
ಅಲ್ಲಿ. ಅದು ಮುಳ್ಳು ತರುವಂಥವರ ಒಂದು ಪರಂಪರೆ. ಆದರೆ ಈ ಹನ್ನೊಂದು ದಿನ ಏನು ನಾವು ಜೆಂಡಾ ಕಂಬವನ್ನು ಪ್ರಾರಂಭ ಮಾಡ್ತೀವಿ, ಈ ನಮ್ಮ ಗ್ರಾಮದ ಹರಿಜನ ತಾಯಂದಿರು ಸೋಬಾನ ಪದಗಳನ್ನು ಹೇಳ್ತಾರೆ.
ಹಾ ರೀ. ಹಾ ರೀ. ಹಾನ್ ರೀ. ಹಾ ಹಾ ರೀ.
ಬಹುಶಃ ನಾವು ಏನಾದ್ರು ಚರಿತ್ರೆಯನ್ನು ಕೇಳಬೇಕಾದ್ರೆ ಪುಸ್ತಕಗಳನ್ನು ಓದಬೇಕು.
ಹಾ ರೀ.
ಅದು ಹಾಲು ಸ್ವಾಮಿಗಳ ಚರಿತ್ರೆಯನ್ನು ಜಾನಪದ ಸಾಹಿತ್ಯದ ಸೋಬಾನ ಪದಗಳಿಂದ ನೀವು ಇತಿಹಾಸವನ್ನು ಅದು ಹಿಂದಿನಿಂದ ಹೇಳ್ಕೊಂಡು ಬರ್ತಾ ಇದ್ದಾರೆ.
ಹಾ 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 ರೀ.
ಆ ಸೋಬಾನ ಪದಗಳನ್ನು ಆ ಜನಾಂಗದವರು ಹೇಳ್ತಾರೆ.
ಹಾನ್ ರೀ.
ಅಲ್ಲಿದ್ದ ಅಧಿಕೃತವಾಗಿ ಆ ತಾಯಂದಿರು ಬಂದು ಇಲ್ಲಿ ಮಠದಲ್ಲಿ ಜೆಂಡಾ ಕಂಬ ಏನು ರಣಗಂಬ ಅಂತ ಏನು ಪ್ರತಿಷ್ಠಾಪನೆ ಮಾಡ್ತೀವಲ್ಲ, ಆ ಸಂದರ್ಭದೊಳಗೆ ಅವರು ಅದಕ್ಕೆ ಚಾಲನೆಯನ್ನು ಕೊಡ್ತಾರೆ ಸೋಬಾನ್ ಪದಗಳ ಮುಖಾಂತರ.
ಹಾ ಹಾ ರೀ. ಹಾಂ ಹಾ ಹಾ ರೀ.
ಅದು ಒಂದು ಕಡೆ ಅವ್ರದ್ದೊಂದು ಸೇವೆ ಆಯಿತು.
ಹಾ ರೀ.
ಇನ್ನು ಗಂಗಮತದ ಸಮಾಜದವರು, ಬಾರಿಕೆರ್ ಅಂತ ಏನು ಕರಿತೀವಿ, ಗಂಗಮತದ ಸಮಾಜ ಸಮಾಜದವರು ಹಿಲಾಲನ್ನು ಹಿಡಿತಾರೆ.
ಹಾ ರೀ. ಹಾ ಹಾ ರೀ. ಹಾನ್ ರೀ.
ಹಿಲಾಲ್ ಅಂತಂದ್ರೆ ಆ ಬೇಡಿಕೊಂಡಿರ್ತಕ್ಕಂಥ ಭಕ್ತರು ಕೊಬ್ಬರಿಯನ್ನು ಸುಡ್ತಾರೆ.
ಹಾನ್ ರೀ. ಹ್ಞೂ ಹಾ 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 ರೀ.
ಇಲ್ಲಿ ಹೋಮ ನಾವು ಮಾಡ್ತೀವಿ, ಅದು ಅದನ್ನು ಒಂದು ಇದು ಇರ್ತತೆ, ಅದರ ಆ ಕೊಬ್ಬರಿಯನ್ನು ಬೇಡ್ಕೊಂಡು ಭಕ್ತರು ಕೊಬ್ಬರಿಯನ್ನು ಹಾಕ್ತಾರಲ್ಲ, ಅದನ್ನು ಹಿಲಾಲ್ ಹಿಡ್ತಾ ಹಿಡಿಯಾಡ್ತಾ ಹಿಡಿಯುವಂಥವರು ಬಾರಿಕೆರ್ ಸಮಾಜದವರು.
ಹಾನ್ ರೀ. ಹಾನ್ ರೀ. ಹಾಂ ರೀ.
ಆಮೇಲೆ ಲೈಟ್ಗಳನ್ನು ಅಂತ ಅವಾಗ ಇವು ಬರ್ತಿದ್ವು,
ದೀಪಗಳು. ಹಾನ್ ರೀ. ಡ್ಯೂಟಿಗೆ ಪೋಲುಟ.
ಬೆಳಕಿಗಾಗಿರ್ತಕ್ಕಂಥ ಪಂಜುಗಳನ್ನು ಹಿಡಿತಕ್ಕಂಥದ್ದು, ಅದನ್ನು ಭೂವಿ ಸಮಾಜದವರು ಅದನ್ನ ಮಾಡ್ತಾರೆ.
ಹಾಂ ಹಾಂ ರೀ. ಹಾಂ ರೀ.
ಈ ಪಂಚಮಸಾಲಿ ಒಕ್ಕಲಿಗ ಸಮಾಜದವರು ಮುಳ್ಳಂತಂದ್ರೆ, ಆಮೇಲೆ ವಿಶೇಷವಾಗಿ ಈ ಏನು ದುರ್ಗಾದೇವಿ ಅವತಾರ ಇರ್ತಕ್ಕಂಥ ತೇಜಮ್ಮನ ಸೇವೆಯನ್ನು ಅವತ್ತಿನ ಮುಳುಗದ್ದಿಗೆ ಉತ್ಸವ ಪ್ರಾರಂಭದಲ್ಲಿ ಏನು ನಮ್ಮ ಮುಂದೆ ಬರುತ್ತೆ ಆ ತೇಜಮ್ಮ ಕುದುರೆ.
ಹಾಂ ರೀ. ಹಾಂ ರೀ. ಹಾಂ ರೀ. ಹ್ಞೂ ಕುದುರೆ. ಹಾಂ.